ಬೆಳಗಿನಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಇವತ್ತು ತಿಂಡಿ ನಮಗೆ ರೈಸ್ ಉಪ್ಪಿಟ್ಟು. ಇವತ್ತು ಶುಕ್ರವಾರ, ಹಾಗೆ ಬೇಗ ಆಗಲಿ ಅಂತ ರೈಸ್ ಉಪ್ಪಿಟ್ಟು ಮಾಡಿದ್ದೇನೆ. ನನಗೆ ಇವತ್ತು ದೇವಸ್ಥಾನಕ್ಕೆ ಹೋಗುವ ಅಂತಿದ್ದೆ ನಾನು. ತುಂಬ ದಿವಸ ಆಯಿತು ದೇವಸ್ಥಾನಕ್ಕೆ ಹೋಗ್ಬೇಕಂತ ಅಂದ್ಕೊಳ್ಳೋದು, ಮತ್ತೆ ಮಳೆ ಬರುವಾಗ ಬೇಡ ಅಂತ ಆಗೋದು. ಇವತ್ತು ಸಹ ಮಳೆ ಉಂಟು, ಆದರೆ ಕೂಡ ಹೋಗುವ ಅಂತ. ರೈಸ್ ಉಪ್ಪಿಟ್ಟು. ಮಕ್ಕಳು ಸ್ಕೂಲಿಗೆ ರೆಡಿ ಆಗ್ತಾ ಇದ್ದಾರೆ. ಸಮಿತಲ್ಲಿ ಆಟ ಆಡ್ತಾ ಇದ್ದಾನೆ. ಸಮಿತ ಸ್ಕೂಲಿಗೆ ಕೊಡ್ತಾಂಡೆ, ಬೇಗ ಪಿದಾಡ್ಲೆ.
ತೂಕ
ಅವರು ಸ್ಕೂಲ್ ಇರುವಾಗ ನಾನು ಎಲ್ಲಿಗಾದ್ರೂ ಹೋದ್ರೆ ಅವರಿಗೆ ನಂಜಾಗುದು, ನಂಜಾಗ್ತದೆ ನಂಜು.
ಮತ್ತೆ ನಮ್ಗೆ ಹೋಗ್ಲಿಕ್ಕಿಲ್ವಾ?
ಹಾಂ, ನೀವು ಯಾವಾಗಲೂ ಸ್ಕೂಲಿಗೆ ಹೋಗುದಿಲ್ವಾ?
ನಮ್ಗೆ ಸ್ಕೂಲನ್ನು ನೋಡಿ ಬೇಕಾಗಿದೆ.
ಬೇಕಾಗಿದೆ. ಸ್ಕೂಲಿಗೆ ಹೋಗುವ ಟೈಮಲ್ಲಿ ಸ್ಕೂಲಿಗೆ ಹೋಗ್ಬೇಕು, ನಾವು ಹೋಗ್ಲಿಲ್ವಲ್ವಾ? ಬಸ್ ಸಿಕ್ಕಿದ್ರೆ ಭಾಗ್ಯ, ಸ್ವಲ್ಪ ಲೇಟ್ ಆಯಿತು. ಸಿಕ್ಕದಿದ್ರೆ ರಿಟರ್ನ್ ಬರಬೇಕೀಗ ಮನೆಗೆ. ನಾನು ಬಂದದ್ದು ಸ್ವಲ್ಪ ಆಚೆ ಈಚೆ ಆಗ್ತಿದ್ರು ಕೂಡ ಈ ಬಸ್ ಮಿಸ್ ಆಗ್ತಿತ್ತು ನನಗೆ. ಹಾಗೆ ಹೇಗೋ ಪುಣ್ಯಕ್ಕೆ ಬಸ್ ಹತ್ತು ಕೂತ್ಕೊಂಡಿದ್ದೇನೆ. ಮಳೆ ಅಂತೂ ಜೋರು ಬರ್ತಾ ಉಂಟು. ಈ ಮಳೆಗೆ ಬೇರೆ ನಾನು ಸಾರಿ ಬೇರೆ ಉಟ್ಕೊಂಡಿದ್ದೇನೆ. ನನಗೆ ಹನುಮಾನ್ ದೇವಸ್ಥಾನಕ್ಕೆ ಹೋಗಿ ರಿಟರ್ನ್ ನಮ್ಮ ಊರಿನಲ್ಲಿರುವ ದುರ್ಗಾ ಪರಮೇಶ್ವರ ದೇವಸ್ಥಾನಕ್ಕೆ ಕೂಡ ಹೋಗ್ಲಿಕ್ಕುಂಟು. ನಾನಲ್ಲಿ ಜಾಸ್ತಿ ಹೋಗುವಾಗ ಸಾರಿ ಉಡೋದು, ಹಾಗಾಗಿ ಸಾರಿ ಉಟ್ಕೊಂಡಿದ್ದೇನೆ. ಈ ಮಳೆಗೆ ಯಾಕಪ್ಪ ಸಾರಿ ಉಟ್ಕೊಂಡೆ ಅಂತ ಇವಾಗ ಆಗ್ತಾ ಉಂಟು. ಹನುಮಾನ್ ದೇವಸ್ಥಾನಕ್ಕೆ ಸ್ವಲ್ಪ ನಡಿಲಿಕ್ಕುಂಟು ಬಸ್ ಇಳಿದು. ದೇವರ ದರ್ಶನ ಮಾಡಿ ಕೂತ್ಕೊಂಡಿದ್ದೇನೆ ನಾನು. ಮಳೆ ಜೋರು ಬರ್ತಾ ಉಂಟು, ಹಾಗೆ ಮಳೆ ಸ್ವಲ್ಪ ಕಮ್ಮಿ ಆಗಲಿ ಅಂತ ನಾನು ಕಾಯ್ತಾ ಇದ್ದೇನೆ. ಯಜಮಾನರು ಸಿಗ್ಬೋದಂತ ಗೊತ್ತಿಲ್ಲ ನನಗೆ, ಸಿಕ್ಕಿದ್ರೆ ಒಳ್ಳೇದಿತ್ತು, ಬೈಕಲ್ಲಿ ಹೋಗ್ಬೋದಿತ್ತು ರಿಟರ್ನ್ ಮನೆಗೆ. ಮಾರ್ಕೆಟಿಗೆ ಹೋಗ್ತಾ ಇದ್ದೇನೆ. ಇವತ್ತು ಶುಕ್ರವಾರ ಅಲ್ಲ, ಹಾಗೆ ಮಾರ್ಕೆಟಿಗೆ ಹೋಗಿ ಬರುವ ಅಂತ. ವಿಡಿಯೋ ಶೇಕ್ ಆಗ್ತಾ ಉಂಟು. ಇವತ್ತು ನಾನೇ ವೀಡಿಯೋಸ್ ಮಾಡ್ತಾ ಇದ್ದೇನೆ. ಇಲ್ಲದಿದ್ದರೆ ಟೌನಿಗೆ ಹೋಗೋ ಖುಷಿ ಒಮ್ಮೊಮ್ಮೆ ಒಟ್ಟಿಗೆ ಇರ್ತಾಳಲ್ಲ, ಅವಾಗ ಖುಷಿ ಮಾಡ್ತಾಳೆ. ಹಾಗಾಗಿ ಒಂದು ಕೈಯಲ್ಲಿ ಮೊಬೈಲ್, ಒಂದು ಕೈಯಲ್ಲಿ ಕೊಡೆ, ಒಂದು ಕೈಯಲ್ಲಿ ನನ್ನ ಸಾರಿಯನ್ನು ಕೂಡ ಹೀಗೆ ಹಿಡಿದುಕೊಂಡಿದ್ದೇನೆ. ಕೆಳಗಡೆ ನೀರುಂಟಲ್ಲ, ನೀರಿಗೆ ತಾಗಬಾರ್ದು ಅಂತ. ಹಾಗೆ ಹೇಗೋ ಮಾರ್ಕೆಟಿಗೆ ಹೋಗ್ತಾ ಇದ್ದೇನೆ. ನನ್ನ ಯಜಮಾನರಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ. ಯಜಮಾನರು ಮಾರ್ಕೆಟಲ್ಲಿ ಇದ್ದಾರಂತೆ. ಇವತ್ತು ಶುಕ್ರವಾರ ಅಲ್ಲ, ಹಾಗೆ ನನ್ನ ಹತ್ರ ಬರಲಿಕ್ಕೆ ಹೇಳಿದ್ದು ಅಲ್ಲಿಗೆ. ಹೇಗೋ ನಾನು ಮಾರ್ಕೆಟಿಗೆ ಮುಟ್ಟಿದ್ದೇನೆ. ಹಾಗೆ ನನ್ನ ಗಂಡ ಇನ್ನು ಎಲ್ಲಿದ್ದಾರೆ ಅಂತ ಹುಡುಕಬೇಕು. ಅವ್ರು ಎಲ್ಲಿ ನಿಂತ್ಕೊಂಡಿದ್ದಾರೆ ಅಂತ ಗೊತ್ತಿಲ್ಲ ನನಗೆ. ಫೋನ್ ಮಾಡಿ ಕೇಳಬೇಕು ಎಲ್ಲಿದ್ದೀರಿ ಅಂತ.
ನಾನು ಮಾರಿಗುಡಿ ದೇವಸ್ಥಾನಕ್ಕೆ ಹೋಗುವ ಅಂತ ಅವ್ರು ಹೇಳಿದರು. ಮಾರಿಗುಡಿ ದೇವಸ್ಥಾನಕ್ಕೆ ಹೋಗಿ ಬಾ, ನಾನು ಹೊರಗಡೆ ಇದ್ದೇನೆ ಅಂತ. ಹಾಗೆ ಅವ್ರು ಹೊರಗಡೆ ಇದ್ದಾರೆ. ಹಾಗೆ ನಾನು ದೇವಸ್ಥಾನಕ್ಕೆ ಹೋಗಿ ಹೊರಗಡೆ ಬರ್ತೇನೆ ಇವಾಗ. ಹಾಗೆ ನಾನು ಮಾರ್ಕೆಟಿನ ಒಳಗಡೆ ಬಂದಿದ್ದೇನೆ. ನನ್ನ ಯಜಮಾನರು ಅಲ್ಲೇ ನಿಂತಿದ್ದಾರೆ, ಮಾರ್ಕೆಟ್ನ ಒಳಗಡೆ ಬರಲಿಲ್ಲ. ಅವರಿಗೆ ಗೊತ್ತುಂಟು ನನ್ನೊಟ್ಟಿಗೆ ಬಂದರೆ ಸ್ವಲ್ಪ ಖರ್ಚು ಜಾಸ್ತಿ ಆಗ್ಬೋದು ಅಂತ. ಯಾಕೆಂತ ಹೇಳಿದರೆ ಹೆಂಗಸರು ಹಾಗೆ ಅಲ್ಲ, ಅದು ಅದು ಬೇಕು ಇದು ಬೇಕು ಅಂತ ಕೇಳ್ತಾರಲ್ವ. ನಮ್ಮನೆ ಕಳಿಸಿದ್ರೆ ಅದರ ಏನು <laughs> ಅದರ ತೊಂದರೆ ಇಲ್ಲ ಅಂತ ನಿನಗೆ ಬೇಕಾದದ್ದು ತೆಗೀತ ಹೋಗಿ ಕಳಿಸಿದ್ದಾರೆ ನನ್ನನ್ನು. ಹಾಗಾಗಿ ನಾನು ಒಳಗಡೆ ಬಂದಿದ್ದೆ. ನೋಡು, ಒಮ್ಮೊಮ್ಮೆ ಕೆಲವು ತರಕಾರಿಗೆ ರೇಟ್ ಕಮ್ಮಿ ಇರ್ತದೆ. ಶುಕ್ರವಾರ ಏನಾದರೂ ಕಮ್ಮಿಗೆ ಸಿಕ್ಕಿದರೆ ತೆಗೆಯುವ ಅಂತ ಇದ್ದೆ ನಾನು. ಅವರು ಇಲ್ಲದಿದ್ದರೆ ಕೂಡ ಜಾಸ್ತಿಯಾಗಿ ನನ್ನ ಹತ್ರ ಹೇಳ್ತಾರೆ. ಅವರವರು ಏನು ಮನೆಯ ವಸ್ತುಗಳು ತರುವಾಗ ಅದರ ರೇಟ್ ಗೊತ್ತಾಗ್ತದೆ, ಬೇರೆಯವರು ತರುವಾಗ ಅದರ ರೇಟ್ ಗೊತ್ತಾಗೋದಿಲ್ಲ ಅಂತ. ಅದಕ್ಕೋಸ್ಕರ ಆಗಿರ್ಬೋದು ನನ್ನನ್ನೇ ಕಳಿಸಿರ್ಬೋದು ಅವರು, ನೀನೇ ತೆಗಿ ಅಂತ. ಈ ಮಳೆಗೆ ವ್ಯಾಪಾರಿಗಳು ಕೂತ್ಕೊಳ್ತಾರಲ್ವ, ಅವರನ್ನು ಮೆಚ್ಚಲೇಬೇಕಾಯ್ತಾ. ಒಂಥರ ಏನು ಅಷ್ಟು ಜೋರು ಮಳೆ ಬರ್ತಾ ಉಂಟು, ಅದರ ನಡುವೆ ಪಾಪ ವ್ಯಾಪಾರ ಮಾಡ್ತಾ ಇದ್ದಾರೆ. ಒಂದೊಂದು ಕಡೆ ನೀರು ಕೂಡ ಬೀಳ್ತಾ ಉಂಟು ನೋಡಿ, ಆದರೆ ಅವರಿಗೆ ಅಭ್ಯಾಸ ಆಗಿದೆ. ಒಂದೊಂದು ಕಡೆ ಒಂದೊಂದು ರೇಟ್. ಹಾಗಾಗಿ ಫುಲ್ ಒಮ್ಮೆ ಒಂದು ರೌಂಡ್ ಹಾಕಿ ಬರ್ತೇನೆ, ಎಲ್ಲಿ ರೇಟ್ ಕಮ್ಮಿ ಉಂಟು ನೋಡಿ ಅಲ್ಲಿ ನೋಡಿ ತೆಗೆಯುವ ಅಂತ. ರೇಟ್ ಕಮ್ಮಿ ಅಂತ ತೆಗಿಲಿಕ್ಕೆ ಆಗೋದಿಲ್ಲ, ನಾವು ತೆಗೆಯುವ ಐಟಮ್ ಕೂಡ ನೋಡಬೇಕು ಯಾವ ಥರ ಇದೆ ಅಂತ ಅಲ್ವಾ. ಹಾಗಾಗಿ ಮಳೆ ಬರುವ ಕಾರಣ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಉಂಟು. ಈ ಸಾರಿ ಉಟ್ಕೊಂಡು ಮಳೆಗೆ ಕಿರಿಕಿರಿ ಆಗ್ತಾ ಉಂಟು. ನನಗೆ ಬೇಡ ಇತ್ತು ಇವತ್ತು ಸಾರಿ ಉಡುವ ಏನು ವಹಿವಾಟು ಅಂತ ಆಗ್ತಾ ಉಂಟು. ತರಕಾರಿ ಮಾತ್ರ ಫ್ರೆಶ್ ಫ್ರೆಶ್ ಉಂಟು ನೋಡಲಿಕ್ಕೆ.
ಟೊಮೆಟೊಗೆ ಅದು ಟೊಮೆಟೊಗೆ ಒಂಜರೆಗೆಲ್ಲ ಇವನಾ ಕೊರ್ಲೆ.
ನೀರುಳ್ಳಿ ಅಲ್ಲಿ 2 ಕಿಲೋ ಐವ.
ಕ್ಯಾರೆಟಿಗೆ
1 ಕಿಲೋ ನೀರು ಕೊಡ್ಲೆ.
ಕ್ಯಾರೆಟಿಗೆ ಅದು
30 ರೂಪಾಯಿ.
ತರಕಾರಿ ಹಿಡ್ಕೊಂಡು ಬರುವಾಗ ಅವರನ್ನು ಕಾಣುವುದಿಲ್ಲ, ಅವ್ರು ಎಲ್ಲಿಗೆ ಹೋಗಿದ್ದಾರೆ ಅಂತ ಗೊತ್ತಿಲ್ಲ. ಹಾಗಾಗಿ ಇಲ್ಲಿ ಚೇರ್ ಇತ್ತು, ಅದರಲ್ಲೇ ಇಟ್ಟಿದ್ದೇನೆ ತರಕಾರಿ. ಕೈ ನೋವು ಆಗ್ತಾ ಉಂಟು ನನಗೆ. ಅವರು ಗಾಡಿಗೆ ಲಾಕ್ ಹಾಕಿ ಬರ್ತೇನೆ ಅಂತ ಹೇಳಿದರು, ಹಾಗೆ ನಾನು ಇಲ್ಲಿ ನಿಂತಿದ್ದೇನೆ.
ಮಳೆ ನಿಂತಿದೆ ಇವಾಗ, ಇನ್ನು ಬೈಕಲ್ಲಿ ಹೋಗುದು, ಇನ್ನು ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಉಂಟು. ಹಾಂ ಗೊತ್ತು.
ಹಾಗೆ ನಾವಿವಾಗ ಮೂಡುಬಿದ್ರೆಯಲ್ಲಿ ಇರುವ ರಿಲಯನ್ಸ್ ಸೂಪರ್ ಮಾರ್ಕೆಟ್ಗೆ ಬಂದಿದ್ದೇವೆ ನೋಡಿ. ಇಲ್ಲಿ ಸ್ವಲ್ಪ ರೇಟ್ ಕಮ್ಮಿ ಇರ್ತದೆ, ಹಾಗಾಗಿ ಅವರು ಇವಾಗ ಇಲ್ಲಿಂದವೇ ತರೋದು ಮನೆಗೆ ಬೇಕಾದ ವಸ್ತುಗಳೆಲ್ಲ. ಗಾಡಿಯೆಲ್ಲ ಇದ್ದರೆ ಒಳ್ಳೆಯದು ಮನೆಯಲ್ಲಿ, ಯಾಕೆಂತ ಹೇಳಿದರೆ ತಿಂಗಳಿಗೆ ಬೇಕಾದದ್ದು ಒಮ್ಮೆಲೆ ತೆಗೆದುಕೊಂಡು ಹೋಗ್ಲಿಕ್ಕೆ ಆಗ್ತದೆ. ರೇಟು ಕೂಡ ಕಮ್ಮಿ ಉಂಟು ಇಲ್ಲಿ. ನಮಗೆ ಬೈಕ್ ಇರುವ ಕಾರಣ ಸ್ವಲ್ಪ ಪ್ರಾಬ್ಲಮ್ ಆಗ್ತದೆ, ಅವಾಗವಾಗ ಬೇಕಾದದ್ದು ತರಬೇಕಾಗ್ತದೆ. ಬೈಕಲ್ಲಿ ಎಲ್ಲ ಹಾಕಿಕೊಂಡು ಬರಲಿಕ್ಕೆ ಆಗೋದಿಲ್ಲ ಅಲ್ಲ. ಹಾಗೆ ನನಗೆ ಪಿಜ್ಜಾ ಒಮ್ಮೆ ಮಾಡಬೇಕು ಅಂತುಂಟು ಮನೆಯಲ್ಲಿ, ಹಾಗಾಗಿ ಅದರ ವಸ್ತುಗಳು ಬೇಕಿತ್ತು.
ನಾವು ಒಂದು ಆತ ಆಯ್ತಾ ಬಂದವರು.
ಅಂದೆ.
ಹ್ಞೂ, ತಿರ್ತದ ಹಿಟ್ಟು ಬರ್ಪುಂಡದ ರೆಡಿಮೇಡ್.
ಗೊತ್ತಲ್ಲ.
ಹೌದದು.
ಬಟನ್ ಇದೆ ಪ್ಯಾಕೆಟ್. ನೀರು ಬಾಜು 420 ಗ್ರಾಮ್ಸ್.
ಹಾಂ.
ಒಂದು ಪ್ಯಾಕ್ ಯಾವತ್ತೆ?
ಹ್ಞೂ, ರಡ್ಡು.
ಹಾಂ, ಬರ್ತದೆ.
ಇದು ಎತ್ತಿನ ದೀವಲಿ ಕೊನೋದು.
ಏತು ದಿನ ತೀರ?
ಫ್ರಿಜ್ ಹಿಡ್ದು ಬಿಡ, ಓಪನ್ ತಿಂದ.
ಓಪನ್.
ಒಂದು ಎಲ್ಲ 725.
7 ಆಗಸ್ಟ್.
ರೆಡ್ ಆಪಣದ.
ಹ್ಞೂ.
ಹಾಂ, ಉಂಟದು.
ಏತು ಇದು? ಗೊತ್ತಾವುಂಡ?
ರಿಟರ್ನ್ 80 ರೂಪಾಯಿ. ಅಮೂಲ್ ದಕ್ಲಿಗೆ 85 ಅದೇ.
ಮತ್ತು ಅವೇನಾ?
ಹಾಂ, ಚೀಸ್ ಬೊಕ್ಕೆ ನಂದಿನ ದಕ್ಲೆಗ್.
ನಂದಿನಿದ ದಕ್ಕೊಂಡು.
ಅವು ರೇಟ್ ತೂವೊಡು.
ತೆಲ್ಪುದ ಯಾವ ಚೂರು?
ಒಂದು 195 ರೂಪಾಯಿ ನೆಲ್ಲಿ ಮಲ್ಲ.
ಇಲ್ಲಿ ಅವೇನಾ ಇಲ್ಲಿ ಒಳ್ಳೆನೆ?
ನಮ್ಮ ಚೀಸ್ ಉಂಟು. ಡ್ರ್ಯಾಗನ್ ಫ್ರೂಟ್ ಕಾಸು 39 ರೂಪಾಯಿ.
ಹ್ಞೂ. ಹೌದಾನೆ, ಕಮ್ಮಿ. ಹಾಂ.
ಬೋರ್ಡು ಮಂಗನಪಲ್ಲಿ ಪದ್ಯ 20.
ಖುಷಿಗೆ ಭಾರಿ ಇಷ್ಟ ಮಾತ್ರ.
ನೀಲಮ್ಮ ಏಪರ್ಮ.
ಖುಷಿಗೆ ಇಷ್ಟ.
ಹಾಂ.
ಏಪಲ ಅನ್ಪಲ್ ಡ್ರ್ಯಾಗನ್ ಫ್ರೂಟ್ ಅವೇ ದೆಪ್ಪಲೆ ಬೇತೆ ಕುಕ್ಕು ಬೊಡ್ಚಿ.
ಅವು ಚಪ್ಪೆ.
ಉಂದ ಜ್ಯೂಸ್ ಎಡ್ಡೆ ಆಪುಂಡು ಇದು.
ನಿಕ್ ಒಂದು ಬೋಡತ್ತ ನೀನು.
ಹಾಂ, ಕ್ಯಾಪ್ಸಿಕಮ್.
ಹಾಗೆ ಅವರು ಮಾವಿನ ಹಣ್ಣು ತೆಗಿತಾ ಇದ್ದಾರೆ. ಮಕ್ಕಳಿಗೆ ಮಾವಿನ ಹಣ್ಣು ಅಂತ ಹೇಳಿದರೆ ತುಂಬ ಇಷ್ಟ. ಅವ್ರು ಇಷ್ಟಪಟ್ಟು ತಿನ್ನೋದು ಅಂತ ಹೇಳಿದರೆ ಮಾವಿನ ಹಣ್ಣು. ಹಾಗೆ ಡ್ರ್ಯಾಗನ್ ಫ್ರೂಟ್ ಕೂಡ ಖುಷಿ ಹೇಳ್ತಾ ಇದ್ಲು. ಇವಾಗ ವಿಡಿಯೋ ನೋಡಿದರೆ ಕೇಳ್ಬೋದು ಅವಳು, ಡ್ರ್ಯಾಗನ್ ಫ್ರೂಟ್ ಇತ್ತು ನೀವು ತೆಗಿಲಿಲ್ಲ ಅಂತ. ಹಾಗೆ ಒಂದಾದರೂ ತೆಗಿಲಿಕ್ಕೆ ಹೇಳ್ತೇನೆ ನಾನು ಅವ್ರ ಹತ್ರ. ಇದು ಯಾವ ಫ್ರೂಟ್ ಅಂತ ಗೊತ್ತಾಗಲಿಲ್ಲ, ಗೊತ್ತಿದ್ದರೆ ಕಮೆಂಟ್ ಮಾಡಿ. ನಾನು ಫಸ್ಟ್ ಟೈಮ್ ನೋಡಿದ್ದೇನೆ ಬ್ಲ್ಯಾಕ್ ಕಲರ್ನೊಂದು ಫ್ರೂಟ್. ದೇವಸ್ಥಾನದಿಂದ ಮನೆಗೆ ಬಂದೆ. ಹಾಗೆ ಕೆಲವೊಂದು ತರಕಾರಿ ಎಲ್ಲ ತೆಗೆದು ಅದನ್ನೆಲ್ಲ ನೋಡ್ತಾ ಇದ್ದೆ ನಾನು. ಟೊಮೆಟೊಕ್ಕೆ ಇವತ್ತು ಕೆ ಜಿಗೆ 1.5 ಕೆ ಜಿಗೆ 50 ರೂಪಾಯಿ. ಆಮೇಲೆ ಇದು 20 ರೂಪಾಯಿದು ಕ್ಯಾರೆಟ್ ಇದೆಲ್ಲ ತೆಗೆದಿದ್ದೇನೆ ಸ್ವಲ್ಪ ಸ್ವಲ್ಪ ಅಗತ್ಯಕ್ಕೆ, ಮನೆ ಅಗತ್ಯಕ್ಕೆ ಬೇಕಾದ ಕೆಲವೊಂದು ತರಕಾರಿಗಳು. ಆಮೇಲೆ ಎಕ್ಸ್ಟ್ರಾ ಅಂತ ತೆಗೆದದ್ದು ನಾನು ಇವತ್ತು ಇದು ಪಿಜ್ಜಾ ಉಂಟಲ್ಲ, ಪಿಜ್ಜಾ ಮಾಡಲಿಕ್ಕೆ ಅಂತ ಇದು ನಾನು ರಿಯಲೈನ್ಸ್ ಉಂಟಲ್ಲ ಅಲ್ಲಿಂದ ತೆಗೆದದ್ದು, ಇಲ್ಲಿ ಅಲ್ಲಿಂದ ಆ ಶಾಪಿಂದ ತೆಗೆದದ್ದು ನಾವು. ಇದುಂಟಲ್ಲ ಪಿಜ್ಜಾ ಮಾಡುವ ಏನು ಫಸ್ಟಿಗೆ ನಾವು ಒಂದು ಬ್ಯಾಟರ್ ರೆಡಿ ಮಾಡ್ತೇವಲ್ಲ ಪಿಜ್ಜಾ ಮಾಡಲಿಕ್ಕೆ ಅಂತ, ಮೈದದು, ಅದು ರೆಡಿಮೇಡ್ ಸಿಗ್ತದೆ. ಇದು ನಮಗೆ ಗೊತ್ತಿಲ್ಲ ಆಯಿತು ರೆಡಿಮೇಡ್ ಸಿಗ್ತದೆ ಅಂತ. ನಾನು ಬಾಂಬೆ ಅಕ್ಕ ಇದ್ದಾರಲ್ವ, ಇವರ ಅಣ್ಣನ ಹೆಂಡತಿ ಇದ್ದಾರಲ್ಲ, ಅವ್ರ ಹತ್ರ ನಾನು ಪಿಜ್ಜಾ ಮಾಡಿದ್ದು ಒಮ್ಮೆ ಕರೆಕ್ಟ್ ಆಗಲಿಲ್ಲ ಅಂತ ಹೇಳುವಾಗ ಅವ್ರು ಹೇಳಿದರು ಅದು ರೆಡಿಮೇಡ್ ಸಿಗ್ತದೆ, ಖಾಲಿ ಬೇಕಾದದ್ದೆಲ್ಲ ಹಾಕಿ ಅದರ ಮೇಲೆ ಹಾಕಿ ಆಮೇಲೆ ಬೇಕ್ ಮಾಡಿದರೆ ಸಾಕು ಅಂತ ಹೇಳಿದರು. ಹಾಗೆ ನಾನು ಹೋಗಿ ಇದು ಅಲ್ಲಿ ಸಿಕ್ಕಿತ್ತು ನನಗೆ. ಎಲ್ಲ ಚಿಕ್ಕ ಚಿಕ್ಕ ಶಾಪಲ್ಲಿ ಇದು ಸಿಕ್ಕುದಿಲ್ಲ, ಹೀಗೆ ಸೂಪರ್ ಮಾರ್ಕೆಟ್, ಬಿಗ್ ಬಜಾರ್ ಆ ಥರ ಎಲ್ಲ ಶಾಪ್ ಇದ್ದರೆ ಅಲ್ಲಿ ಸಿಗ್ತದೆ. ಹಾಗೆ ಅದಕ್ಕೆ ಬೇಕಾದ ಪಿಜ್ಜಾ ಸಾಸ್ ಮತ್ತು ಚೀಸ್, ಇದು ನಮಗೆ ತರಕಾರಿ ಕೂಡ ಮಾಡ್ಬೋದು, ನಾನ್ ವೆಜ್ಜಲ್ಲಿ ಕೂಡ ಮಾಡ್ಬೋದು. ಹಾಗೆ ಇದೊಂದು ಮಾಡಲಿಕ್ಕೆ ಎಕ್ಸ್ಟ್ರಾ ನಾನು ತಂದದ್ದು, ಬೇರೆ ಏನಿಲ್ಲ. ಹಾಗೆ ನಾನೊಂದು ಇದೊಂದು ಡ್ರ್ಯಾಗನ್ ಫ್ರೂಟಿನ ಜ್ಯೂಸ್ ಮಾಡುವಂತಿದ್ದೆ ನಾನು. ಇದಕ್ಕೆ ಇದು ಒಂದಕ್ಕೆ 39 ರೂಪಾಯಿ ರೇಟ್. ಇದು ಡ್ರ್ಯಾಗನ್ ಫ್ರೂಟ್ ಯಾವ ಕಲರ್ ಅಂತ ಗೊತ್ತಿಲ್ಲ, ನನ್ನ ಆಸೆ ಇದು ಕೆಂಪಾಗಿರಬೇಕು ಅಂತ. ನಾನು ರೆಡ್ ಕಲರ್ ಇದು ಇಲ್ಲಿವರೆಗೆ ಜ್ಯೂಸ್ ಕುಡಿಲಿಲ್ಲ, ವೈಟ್ ಕಲರ್ ಇದು ಒಮ್ಮೆ ಕುಡಿದಿದ್ದೇನೆ. ಓ ಎಸ್, ನಾನು ಹೇಳಿದ ಕಲರ್ ಇದು ವೈಟ್ ಕಲರ್. ನಾನು ಇದು ತಿನ್ನಲಿಕ್ಕೆ ಅಷ್ಟು ಒಳ್ಳೆಯದಾಗೋದಿಲ್ಲ, ಇದರ ಜ್ಯೂಸ್ ಒಳ್ಳೆಯದಾಗ್ತದೆ. ಇದಕ್ಕೆ ಯಾವಾಗಲೂ ತುಂಬ ರೇಟಲ್ಲ, ಹಾಗಾಗಿ ಯಾವಾಗಲೂ ಬಿಟ್ಟೇ ಬರೋದು ನಾನು. ಇದು ನೋಡುವಾಗ ತುಂಬ ಕಲರ್ಫುಲ್ ಆಗಿ, ಮಾತ್ರ ತಿನ್ನುವಾಗ ಅಷ್ಟೇನು ಟೇಸ್ಟ್ ಇರೋದಿಲ್ಲ. ಇದರ ಜ್ಯೂಸ್ ಮಾತ್ರ ಒಳ್ಳೆಯದಾಗ್ತದೆ. ವಾವ್, ಕಲರ್ ನೋಡಿ, ಬೀಟ್ರೂಟಿನಾಗಿ ಉಂಟು, ಬೀಟ್ರೂಟಿನಾಗಿ. ಇವಾಗ ಇದರ ಜ್ಯೂಸ್ ಮಾಡುವ. ಇದಕ್ಕೆ ಏನಿಲ್ಲ, ಸಕ್ಕರೆ ಮತ್ತು ಹಾಲು ಹಾಕಿ ಗ್ರೈಂಡ್ ಮಾಡಿ, ಚಿಕ್ಕ ಚಿಕ್ಕ ಪೀಸ್ ಮಾಡಿ.
ಟೇಸ್ಟ್ ಏನಿಲ್ಲ ಇದು. ಜ್ಯೂಸ್ ಮಾಡಿ ಕುಡಿಬೇಕು. ಜ್ಯೂಸ್ ರೆಡಿ ಆಗಿದೆ ನೋಡಿ. ಕಲರ್ ನೋಡುವಾಗ ತುಂಬ ಖುಷಿ ಆಗ್ತದೆ ಅಲ್ವಾ? ಈ ಫ್ರೂಟ್ ಎಲ್ಲ ಯಾವಾಗಲೇ ಏನು ತಿನ್ಲಿಕ್ಕೆ ಆಗ್ಲಿಕ್ಕಿಲ್ಲ, ಯಾವಾಗಾದ್ರೂ ಅಪರೂಪಕ್ಕೆ ತಿನ್ಬೋದು. ಅಷ್ಟು ಅಷ್ಟು ಕಾಸ್ಟ್ಲಿ ಫ್ರೂಟ್ ಅಲ್ಲ ಇದು. ಒಮ್ಮೊಮ್ಮೆ ಅದೇ ಇವತ್ತು ಸ್ವಲ್ಪ ರೇಟ್ ಕಮ್ಮಿ ಇತ್ತು. ಒಮ್ಮೆ ನಾನು ಮೊದಲೊಮ್ಮೆ ಫ್ರೈಡೇ ಮಾರ್ಕೆಟಿಗೆ ಹೋಗುವಾಗ ಕೆಜಿಗೆ 400 ಏನೋ ಹೇಳಿದರು, ಅಷ್ಟು ರೇಟ್ ಕೂಡ ಆಗ್ತದೆ ಇದಕ್ಕೆ. ನಾನಿದು ಫ್ರಿಜ್ಜಲ್ಲಿ ಇಡ್ತೇನೆ, ಸ್ವಲ್ಪ ಕೋಲ್ಡಾಗಿ ಕುಡಿಯುವಾಗ ಒಳ್ಳೆಯದಾಗ್ತದೆ ಇದು. ಖುಷಿಗೆ ಖುಷಿ ಆಗ್ಬೋದು ಇವತ್ತು ಸಂಜೆ ಈ ಜ್ಯೂಸ್ ನೋಡುವಾಗ. ಹಾಗೆ ಇನ್ನು ಮಕ್ಕಳು ಬರ್ಲಿಕ್ಕಾಯಿತು, ಹಾಗಾಗಿ ಬ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ ನಾನು. ಇನ್ನು ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೇನೆ ನಾನು. ನಾಳೆ ಅಲ್ಲದಿದ್ದರೆ ನಾಡಿದ್ದು, ಯಾವಾಗ ಆಗ್ತದೆ ಆವಾಗ ಮಾಡೋದು. ನನಗೆ ಟೈಮ್ ಇರುವಾಗ ನಾನು ಮಾಡೋದು ವೀಡಿಯೋಸ್. ಮಕ್ಕಳು ಸ್ಕೂಲಿಗೆ ಹೋದ ನಂತರ ಸ್ವಲ್ಪ ಫ್ರೀ ಇರ್ತದೆ, ಮತ್ತೆ ಬಂದ ನಂತರ ಪುನಃ ಅವರ ಹೋಮ್ವರ್ಕ್ ಅದು ಇದು ಅಂತ ಅವರೊಟ್ಟಿಗೆ ಇರಬೇಕಾಗ್ತದೆ. ಎಕ್ಸಾಮಿಗೆ ಟೈಮ್ ಟೇಬಲ್ ಕೂಡ ಕೊಟ್ಟಿದ್ದಾರೆ, ಫಸ್ಟ್ ಎಕ್ಸಾಮ್ ಜುಲೈ 22ಗೇನೋ. ಹಾಗಾಗಿ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಲೈಕ್ ನಾನು ಯಾಕೆ ಕೇಳ್ತಾ ಇದ್ದೆ ಅಂತ ಹೇಳಿದರೆ, ನೀವು ಇಷ್ಟೊತ್ತು ವೀಡಿಯೋ ನೋಡಿ, ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ ವೀಡಿಯೋ ಫುಲ್ ನೋಡ್ತಾರೆ, ಆನಂತರ ಹಾಗೆ ಹೋಗಿ ಆಫ್ ಮಾಡಿರ್ತಾರೆ. ಅದಕ್ಕಿಂತ ಒಂದು ಲೈಕ್ ಹಾಕಿದರೆ ನನಗೆ ಕೂಡ ಖುಷಿ ಆಗ್ತದಲ್ಲ ವೀಡಿಯೋ ಮಾಡಿದ್ದಕ್ಕೆ. ಅದಕ್ಕೋಸ್ಕರ ನಾನು ಲೈಕ್ ಕೇಳ್ತಾ ಇದ್ದೇನೆ. ಹಾಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.